Healthy required cri PAFACRIES Theấy also a vaccine, theother not only oso The cик annoyed Des become sick Back find the attack On theel很多

ಸರ್ಕಾರಿ ನೌಕರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಯ ಐದು ವರ್ಷಕ್ಕೆ ಚುನಾವಣೆ ನಡೀತು ಕಳೆದ ಮೂರು ತಿಂಗಳಿಂದ ತಾಲೂಕು ಜಿಲ್ಲೆ ರಾಜ್ಯದ ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಆಗಿತ್ತು ವಿಶೇಷವಾಗಿ ಇವತ್ತೇನು ರಾಜ್ಯಾಧ್ಯಕ್ಷ ಚುನಾವಣೆ ಇವತ್ತು ನಡೀತು ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಬೇಕು ಅನ್ನುವಂಥದ್ದು ಹಂತದಲ್ಲಿ ನವಮನ್ವಂತರದ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನು ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ ನನಗೆ ಐನೂರ ಏಳು ಮತಗಳನ್ನು ನೀಡಿದ್ದಾರೆ ನನ್ನ ಪ್ರತಿಸ್ಪರ್ಧಿಯವರಿಗೆ ನಾಲ್ನೂರ ನಲವತ್ತೆರಡು ಮತಗಳನ್ನು ನೀಡಿದ್ದಾರೆ ಎನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಏನಾದರೂ ಕೂಡ ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದು ಬೃಹತ್ತಾಗಿರುವಂಥ ಸಂಘಟನೆ ಸಾಕಷ್ಟು ಸವಾಲುಗಳು ಮತ್ತು ಸರ್ಕಾರದ ನಡುವೆ ಸಂದರ್ಭಾನುಸಾರ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ ಸಾಹಿತ್ಯ ಆಗಿದೆ ಇದು ಕೂಡ ಅದೇ ರೀತಿಯಲ್ಲಿ ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ ಮೊದಲನೇದಾಗಿ ಐನೂರ ಏಳು ಮತವನ್ನು ಕೊಟ್ಟಿರುವಂಥ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು ಖಜಾಂಚಿಗಳು ಸೆಕ್ರೆಟ್ರೀಸ್ಗಳು ಹಾಗೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು ಯೋಜನಾ ಶಾಖೆಯವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯೊಂದಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಇದರ ಜೊತೆ ಇನ್ನೂ ಕೂಡ ಸಾಕಷ್ಟು ನಮ್ಗೆ ಯೋಚನೆಗಳಿತ್ತು ಹಾಗೆ ನಮ್ಮ ಖಜಾಂಚಿಯವರ ಸ್ಥಾನಕ್ಕೆ ಕೂಡ ಹತ್ತಿರದ ಅಂತರದಲ್ಲಿ ನಮ್ಮ ತಂಡದಿಂದ ಒಬ್ಬರು ಅಭ್ಯರ್ಥಿಗಳು ಕೂಡ ಪರಾಜಿತರಾಗಿದ್ದಾರೆ ಸೊ ಏನಿವೆ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿರುವಂಥ ಕಾರಣಕ್ಕಾಗಿ ನಮಗೆ ಮತ್ತೊಂದು ಬಾರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಇವತ್ತಿನ ಒತ್ತಡಗಳು ಇವತ್ತಿನ ಆಮಿಷಗಳು ಇವತ್ತಿನ ವ್ಯವಸ್ಥೆಗಳ ನಡುವೆ ಗೆಲ್ಲೋದೇ ಕಷ್ಟ ಇತ್ತು ನಮಗೆ ನಮಗೆಲ್ಲ ಆ ಥರದ ತಂತ್ರಗಾರಿಕೆ ನೈಪುಣ್ಯತೆ ಇಲ್ಲ ಆ ನೈಪುಣ್ಯತೆಗಳನ್ನು ನಮ್ಮ ಸೇವೆ ಸರ್ವಿಸನ್ನು ಮೀರಿ ಅದು ಕೂಡ ಕೆಲಸ ಮಾಡಿರೋದೆಲ್ಲ ಒಂದು ಕಡೆ ನಮಗೆ ಕೂಡ ಬೇಸರ ಒಂದು ತಂದಿದೆ ಸೊ ನೀವೇ ಸಂಘಟನೆಗೆ ಈ ರೀತಿಯ ಒತ್ತಡಗಳು ಆಮಿಷಗಳು ಬರುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಸೊ ನೀವೇ ಗೆಲ್ಲಬೇಕಾದ್ರೆ ಯಾರ್ಯಾರು ಯಾವ್ಯಾವ ಮಾರ್ಗ ಹಿಡಿತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ ಸೊ ಆ ಮಾರ್ಗಗಳಿಗೆ ಬರುವಂಥ ದಿನಗಳಲ್ಲಿ ಇನ್ನಷ್ಟು ಕೂಡ ಸುಧಾರಣೆಗಳನ್ನು ತರುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಸೊ ಖಂಡಿತ ಕೆಲಸವನ್ನು ಮಾಡ್ತೇವೆ ಮತ್ತು ಸರ್ಕಾರದ ಮುಂದೆ ಸಾಕಷ್ಟು ಮೂರು ಡಿಮ್ಯಾಂಡ್ಗಳಿದೆ ಎನ್ ಪಿ ಎಸ್ನ ಓ ಪಿ ಎಸ್ ಮಾಡಬೇಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತೀರ್ಮಾನ ಮಾಡಿದ್ದೇವೆ ಸೊ ಎನ್ ಪಿ ಎಸ್ನ ಓ ಪಿ ಎಸ್ ಮಾಡೋ ವರ್ಷ ಅಂತೇಳಿಗಾಗಲೇ ನಾವು ಘೋಷಣೆಯನ್ನು ಮಾಡಿ ಚುನಾವಣೆಗೆ ನಿಂತಿದ್ವಿ ಅದರಿಂದೇನು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ ಸೊ ಸರ್ಕಾರ ಕಮಿಟಿ ಮಾಡಿದೆ ಅದನ್ನು ಬೇಗ ರಿಪೋರ್ಟ್ ತರಿಸ್ಕೊಂಡು ಮಾಡೋ ಕೆಲಸವನ್ನು ಮಾಡ್ತೇವೆ ಸೆಕೆಂಡ್ ಥಿಂಗ್ ಈಸ್ ಎಲ್ತ್ ಸ್ಕೀಮು ಅದು ಕೂಡ ಹತ್ರ ಬಂದಿದೆ ಜನವರಿಗೆ ಲಾಂಚ್ ಮಾಡ್ತೇವೆ ಅಂದಿದರೆ ಮುಂದಿನ ತಿಂಗಳಿಂದ ಅದ್ರ ಬಗ್ಗೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ ಹಾಗೆಯೇ ಕೇಂದ್ರ ಮಾದರಿ ವೇತನದ ಬಗ್ಗೆ ಕೂಡ ನಾವು ಹೇಳಿದ್ವಿ ಇಪ್ಪತ್ತಾರಕ್ಕೆ ಮೇಲೆ ಅದು ಕೂಡ ಆಗಬೇಕಾಗ್ತದೆ ಸೊ ಈಗೆಲ್ಲ ನಮ್ಮ ಮುಂದೆ ಇಷ್ಟು ಸಂಗತಿಗಳು ನಮ್ಮ ಮುಂದೆ ಇದೆ ಸೊ ಖಂಡಿತ ನಾವೇನು ನಮ್ಮ ನೌಕರಿಗೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ ಅದು ನೀಡೇರಿಸ್ತೇವೆ ಅದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಿಕೆ ಬಯಸ್ತೇನೆ ಮತವನ್ನು ಮಾಡಿರುವಂಥ ಮತದಾನವನ್ನು ಮಾಡಿರುವಂಥ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾನೆ ಹಾಗೆ ಚುನಾವಣಾಧಿಕಾರಿಗಳು ಕೂಡ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ನಿರ್ವಹಿಸಿದ್ದಾರೆ ಅವ್ರಿಗೆ ಕೂಡ ಅನುಮಾನಸಹಾಯ ಚುನಾವಣಾಧಿಕಾರಿಗಳು ಹಾಗೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸ್ತೇನೆ ಮತ್ತೊಮ್ಮೆ ಯಾರ್ಯಾರು ಈ ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಮಸ್ಕಾರ ಏನು ಏನು ಯಾರು ಅಲ್ಲ ಯಾರು ಆರೋಪ ಮಾಡಿದವ್ರು ಯಾರು ನಿಮ್ಗೆ ಆರೋಪ ಮಾಡಿದ್ರು ಕೃಷ್ಣೇಗೌಡರು ಕೃಷ್ಣಮೂರ್ತಿನ ಕೃಷ್ಣೇಗೌಡರು ತಾನೆ ಫ್ರಾಕ್ಸಿ ಓಟ್ಗಳನ್ನು ಯಾರ್ಯಾರು ಹಾಕಿದ್ದಾರೆ ಅಂತ ಬೇಕಾದ್ರೆ ತೋರಿಸ್ಲಾ ನಂಬರ್ ಸಿಂಬಲ್ ಕೊಟ್ಟು ಹಾಕ್ಸಿದಾರೆ ಈ ಸಲ ಜಿಲ್ಲೆ ವೈಸು ಸಿಂಬಲ್ ಕೊಟ್ಟು ಹಾಕಿರೋ ಡಾಕ್ಯುಮೆಂಟ್ ಇದೆ ನಾನು ನೋಡಿದ್ದೀನಿ ನಾನು ಚರ್ಚೆ ಹೋಗಲ್ಲ ಫ್ರಾಕ್ಸಿ ಓಟ್ಗಳನ್ನು ಹಾಕಕ್ಕೆ ಬರ್ತದೆ ಅವರೇ ಏಜೆಂಟ್ ಕೂತಿಯರು ಅವರೇ ಕೂತಿರ ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ ಸೋತಿದ್ದೀವಿ ಅಂತ ನಾನು ಈಗ ಆರೋಪ ಮಾಡೋಕ್ಕೋದ್ರೆ ತುಂಬ ಬಿಚ್ಚೇಳಬೇಕಾಗ್ತದೆ ನಮ್ಮ ಬಿಚ್ಚೇಳೋ ಅವಶ್ಯಕತೆ ಇಲ್ಲ ಯಾರು ಮತ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ ಇಡೀ ರಾಜ್ಯದ ನೌಕರಿಗೆ ಗೊತ್ತಿದೆ ವ್ಯವಸ್ಥೆ ಪಲ್ಯೂಟ್ ಆಗಲಿಕ್ಕೆ ಹೊರಟಿತ್ತು ಏನೋ ನಮ್ಮನ್ನು ಅವಕಾಶ ಕೊಟ್ಟಿದ್ದಕ್ಕೆ ಒಂದಿಷ್ಟು ಪೊಲ್ಯೂಷ ಪೊಲ್ಯೂಟ್ ಆಗೋದು ಉಳಿಸಿದೀವಿ ಅಷ್ಟೇ ಫ್ಯಾಕ್ಸಿ ಓಟ್ ಹೆಂಗೆ ಹಾಕಕ್ಕೆ ಬರ್ತದೆ ಕೊಡೋಕೇಳಿರಿ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟು ನಾನು ಮಾತಾಡೋಕೆ ನಿಂತ್ಕೊಂಡ್ರೆ ತುಂಬ ವಿಚಾರ ಇದೆ ಚರ್ಚೆ ಬೇಡ ಅವ್ರು ಡೆಮೋಕ್ರೆಸಿ ನಮ್ಗೆ ವೋಟ್ ಹಾಕಿದ್ದಾರೆ ಸ್ವಾಗತಿಸೋಣ ಹತ್ತು ತಿನ್ನೇ ಎರಡು ಡಟ್ ಹಾಕಿರೋ ನಮಗೆ ಅವ್ರಿಗೆ ಸೊ ಅವ್ರಿಗೂ ಹೊತ್ತು ಹಾಕಿದ್ರು ನನಗೂ ಹೊತ್ತಾಗಿ ಎರಡು ಡೋಟ್ ಹಾಕಿದ್ದಾರೆ ಎರಡು ಡೋಟ್ ಖಾಲಿ ಹಾಕಿದ್ದಾರೆ ಅದು ಫ್ರಾಕ್ಸಿ ಆಗಲ್ಲ ಫ್ರಾಕ್ಸಿ ಅಂದ್ರೆ ಏನು ಅದಕ್ಕೆ ಪಾಪ ಅವ್ರಿಗೆ ಗೊತ್ತಿರೋಲ್ಲ ನೀವು ಸ್ವಲ್ಪ ಕೇಳಬೇಕು ನನ್ನ ಒಟ್ಟನ್ನು ನೀವು ಹಾಕಿದ್ರೆ ಅದು ಫ್ರಾಕ್ಸಿ ಒಂದೇ ಒಂದು ಫ್ರಾಕ್ಸಿ ಆಗಿಲ್ಲ ಖಜಾಂಚಿದು ಆಗಿಲ್ಲ ಅಧ್ಯಕ್ಷದೂ ಆಗಿಲ್ಲ ಇಡೀ ರಾಜ್ಯದಲ್ಲಿ ತಾಲೂಕ್ ಜಿಲ್ಲೆ ಚುನಾವಣೆ ಒಂದು ಫ್ರಾಕ್ಸಿ ಓಟ್ ಆಗಿಲ್ಲ ಆಗಕ್ಕೆ ಬರೋಲ್ಲ ಹೆಂಗಾಗುತ್ತೆ ಐ ಡಿ ಕಾರ್ಡ್ ಪೊಲೀಸ್ ಸೆಕ್ಯೂರಿಟಿ ಐಡೆಂಟಿಟಿ ಕಾರ್ಡ್ ಸರ್ಟಿಫಿಕೇಟ್ ಇಟ್ಕೊಂಡು ಎಲೆಕ್ಷನ್ ಮಾಡಿರೋದು ಫ್ರಾಕ್ಸಿ ಹೆಂಗಾಗತ್ತೆ ಒಂದು ಫ್ರಾಕ್ಸಿ ಒಟ್ಟು ಬಿದ್ದಿರಿ ನಾನು ಬೆಳಗ್ಗೆ ರಾಜೀನಾಮೆ ಕೊಡ್ತೀನಿ ಸವಾಲಾಗ್ತೀರಾ ಸುಮ್ಮನೆ ಬಾಯಿ ಬರುತ್ತೆ ಅಂತ ಮಾತಾಡ್ಬಾರ್ದು ಈಗ ನಾನು ಅವ್ರ ಬಗ್ಗೆ ಹೇಳೋಕೋದ್ರೆ ಸುಮ್ಮನೆ ಜಸ್ಟ್ ಸ್ಯಾಂಪಲ್ ಹೇಳಿದೆ ಅಷ್ಟೇ ಮತ್ತು ಬಿಟ್ಟು ಹೇಳೋಕೆ ಹೋದರೆ ಇನ್ನೂ ಏನೇನೋ ಆಗ್ತದೆ ಸೋತಿದ್ದೀವಲ್ಲ ನಾನು ಹೇಳಿದೆ ನನಗೆ ಖುಷಿ ಇಲ್ಲ ಅಂತಲೇ ಹೇಳಿದೆ ಅರವತ್ತೋಟು ತಗೊಂಡು ಗೆಲ್ಲ ಖುಷಿನ ಇದು ನಾನು ಮಾಡಿರೋ ಕೆಲಸಕ್ಕೆ ಮುನ್ನೂರು ನೂರು ಓಟಲ್ಲಿ ಗೆಲ್ಲಬೇಕಿದು ನಾನು ಅದೇ ಆಮಿಷ ಒತ್ತಡಗಳಷ್ಟೇ ಅದು ಬಿಟ್ಟು ಇವತ್ತು ಎಲೆಕ್ಷನ್ ನಾಳೆ ಮಾಡ್ತೀನಿ ಹೇಳ್ರಿ ಬಂದು ಹಂಗೆ ಜನ ಓಟ್ ಹಾಕ್ಲಿ ಅದು ಕತೆ ಬೇರೆ ಇರ್ತದೆ ಠೇವಣಿ ಸಿಗಲ್ಲ ಸೊ ನಾನು ಅದನ್ನು ಹೋಗಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಒತ್ತಡ ಆಮಿಷನ್ ಏನೋ ಆಗಿರೋದು ಬೇಡ ಚರ್ಚೆ ಅದು ನಾನು ಅದನ್ನು ಹೇಳೋದು ಅವ್ರಿಗೆ ಪಾಪ ಫ್ರಾಕ್ಸಿ ಅಂದ್ರೇನು ಇನ್ವ್ಯಾಲಿಡ್ ಅಂದ್ರೇನು ಪಾಪ ಅದನ್ನ ನೀವು ಸ್ವಲ್ಪ ಕೇಳಿ ಕೇಳಬೇಕಷ್ಟೆ ಮತ್ತೇನು ಹೇಳಿ ಅಷ್ಟೇ ತಾನೇ ಯಾರು ಯಾರು ಅದನ್ನೂ ಆ ಮತ ಕಡಿಮೆ ಮತ ಕಡಿಮೆ ಆಗ್ಲಿಕ್ಕೆ ಅದೇ ಕಾರಣ ನೀವೇನು ಹೇಳಿದ್ರಲ್ಲ ಮತ ಕಡಿಮೆ ಆಗಲಿಕ್ಕೆ ಅದೇ ಪ್ರಭಾವ ಅದಿರ್ಲಿಲ್ಲ ಅಂದ್ರೆ ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು ಏನು ಹೇಳಿ ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು ಅದೊಂದೇ ನೀವು ಅದನ್ನು ಬಿಚ್ಚೇಳೋದ್ರೆ ವಿತ್ ಎವಿಡೆನ್ಸ್ ಡಾಕ್ಯುಮೆಂಟ್ ಇದೆ ಸಾಕು ನಮ್ಮ ಸಂಘವನ್ನ ನಾನು ರಸ್ತೆಗಿಳಿಯಕ್ಕೆ ನಾನು ರೆಡಿ ಇಲ್ಲ ನಾನು ಇದನ್ನ ಯಾವತ್ತೋ ಹೇಳ್ಬೋದಿತ್ತು ಅದು ಹೇಳಿ ಇಂಪ್ರೋಜ್ನ ಅಲ್ಲ ಶುದ್ಧಿ ನಾನು ಶುದ್ಧಿ ಇದನ್ನ ಅಶುದ್ಧಿ ಮಾಡಿದ್ದಾರೆ ಮತ್ತೆ ಶುದ್ಧಿ ಮಾಡೋಕೆ ನಾನು ಕೂರ್ಸಿದ್ದಾರೆ ಮತ್ತೆ ಅರ್ಥ ಆಯ್ತಲ್ಲ ಈಗ ಹಿಂದೆ ಕೂಡ ಅಶುದ್ಧಿ ಇತ್ತು ಹತ್ತೊಂಬತ್ತರಲ್ಲಿ ಕೂತ್ಕೊಂಡು ಇಪ್ಪತ್ನಾಲ್ಕರವರೆಗೆ ಶುದ್ಧಿ ಮಾಡಿದ್ವಿ ಮತ್ತೆ ಅಶುದ್ಧಿ ಮಾಡೋಕ್ಕೆ ಚುನಾವಣೆ ಪೂರ್ವ ಮಾಡಿದ್ರು ಮತ್ತೆ ಅದನ್ನು ಶುದ್ಧಿ ಮಾಡಿಂದು ಮತ್ತೆ ನಾನು ಕೂರಿಸಿದ್ದಾರೆ ಅಲ್ಲ ರಿವೀಲ್ ಅಲ್ಲ ಅಂತಲ್ಲ ಇದೇನಾಗ್ತದೆ ಸಂಘಟನೆ ಅನ್ನೋದನ್ನ ಟೀಕೆ ಟಿಪ್ಪಣಿದವ್ರು ಅವರು ಅವರು ಚುನಾವಣೆಯಲ್ಲ ನಿಂಗೆ ಏನಾದರೂ ನಾನು ಸಾಧನೆ ಮಾಡ್ತೀನಿ ಹಿಂಗೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಜನ ಓಟ್ ಹಾಕರು ಬರೀ ಟೀಕೆ ಮಾಡ್ಕೊಂಡೇ ಬಂದರು ಅರ್ಥ ಆಯ್ತಲ್ಲ ಟೀಕೆ ಟಿಪ್ಪಣಿಗಳಿಗೆ ಸೀಮಿತ ಆದರೆ ಸಂಗಲ್ಲ ನನಗೂ ಕೂಡ ಟೀಕೆ ಮಾಡಲಿಕ್ಕೆ ಸಾಕಷ್ಟು ಸಂಗತಿ ಇದೆ ನನ್ನ ಮೇಲೆ ಮಾತಾಡಿದಾಗಲೂ ಕೂಡ ಅವ್ರು ಕೆಳಗಲು ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸಿದೆ ನನಗೆ ಖುಷಿ ಇಲ್ಲ ಸರ್ ಈ ರಿಸಲ್ಟು ನನ್ನ ರಿಸಲ್ಟೇ ಬೇರೆ ಇತ್ತು ಏನಿವೆ ಗೆದ್ದಿದ್ದೀವಿ ಅಂತ ಹೇಳ್ಕೊಬೇಕು ಬಿಟ್ಟಿರಲಿಲ್ಲ ಅಂತ ವಿಷಯಕ್ಕೆ ಮಾಡಿ ಬಂದೆ ಸಭೆಯಲ್ಲಿ ಕೂಡ ಹೇಳಿದೆ ಸೊ ಅವ್ರಿಗೆ ಕೂಡ ಅಭಿನಂದನೆ ಒಟ್ಟಿಗೆ ಹೋಗೋಣ ಜಿಲ್ಲಾಧ್ಯಕ್ಷ ಅಲ್ವಾ ಅರ್ಥ ಆಯ್ತಲ್ವಾ ಜಿಲ್ಲಾಧ್ಯಕ್ಷ ಅಲ್ವಾ ಸಂಘಟನೆಯಲ್ಲಿ ಇರಬೇಕಲ್ವಾ ಆಸನ ಸಂಘ ಕಟ್ಟಬೇಕಲ್ಲ ಅವ್ರನ್ನೂ ನಮ್ಮ ಜೊತೆ ಸೇರ್ಕೊಂಡ ಅಷ್ಟು ಸುಲಭ ಇಲ್ಲ ರೀ ಸಂಘಟನೆ ನಾವು ಮಾತಾಡೋಕೆ ಹಂಗಾರೆ ಅವ್ರೇನು ಬರೀ ಕಡಲೆಪುರಿ ಹಂಚ್ಕೊಂಡು ಗೆದ್ಕೊಂಬಂದಿ ಯಾರೋ ಜಿಲ್ಲೆನಲ್ಲಿ ಏನು ಅಮಿಷ ಇಲ್ಲ ಅಂತ ಹೇಳ್ತಾನು ಚರ್ಚೆ ಮಾಡೋಣ ಬೈರಂಗ್ ಸವಾಲು ಆಗ್ತೀನಿ ರೀ ಬನ್ನಿ ಹಾಸನದಲ್ಲಿ ಕೇಳ್ಕೊಳ್ಳಿ ಮಾಧ್ಯಮದವ್ರಿಗೆ ಚರ್ಚೆ ಸಂಘಟನೆ ರಸ್ತೆಗಿಳಿಬಾರ್ದು ಗೆಲ್ಲಲಿಕ್ಕೆ ತಂತ್ರಗಾರಿಕೆಗಳು ಮಾಡ್ತಾರೆ ಚಾಣಕ್ಯನ ತಂತ್ರಗಾರಿಕೆ ಇದೆ ಹಣ ಬಲ ಇದೆ ತೋಳು ಬಲ ಇದೆ ಜಾತಿ ಬಲ ಇದೆ ಧರ್ಮ ಬಲ ಇದೆ ಬೇಕಾದಷ್ಟು ಬಲಗಳಿದ್ದಾವೆ ಅವರು ಎಲ್ಲ ಬಲಗಳ ಜೊತೆಗೆ ಮಾಡಿರ್ತಾರೆ ಏನೇನೋ ಬಲಗಳನ್ನು ಬಳಸ್ತಾರೆ ಸೊ ಯಾವ ಬಲನೂ ಇಲ್ಲ ನಮ್ಮ ಹತ್ರ ನೌಕರ ಬಲ ಒಂದೇ ನನಗಿರೋದು ಆ ನೌಕರ ಬಲದಿಂದ ಗೆದ್ದಿರೋದೇ ಒಂದು ಇತಿಹಾಸ ಅಂತ ಹೇಳಿ ತಿಳಿಸ್ತಾರೆ